ಕಡೆ ಭಾತ್ ಹಂಸ ಕಡೆ ಐತಿ ತಮ್ಮ.
ಹೆಂಗಂದ್ರಿ?
ಹಾ, ಕೈ ಮಾಡೋದು ಅಟ್ಟ ಯಾರ ಉಣಿಸ್ಯಾರೇನು ಮತ್ತ?
ಏ ಉಣಸಾರಲ್ಲ ರಗಡ ಮಂದಿ.
ಈಗ ನಿಮ್ಮದು ಕೇಳಾಕತ್ತಿದೆ, ಅವ್ರದ್ದೇನ್ ಹೇಳ್ತೇವೆ?
ಏ ಈಗ ಈಗ ಒಡೆಯರ್ಗಳು ಉಣಿಸ್ತೀರಿ ನಾವು, ಪೂಜಾರಿಗಳನ್ನ ಮಾರಾಯಗಳನ್ನ ಅವ್ರ ಮನಿ.
ಉಣಿಸ್ತೀರಿ. ಏನ್ ಹೇಳ್ತಾರ ನಿಮ್ಗೆ ಹೋಗಾಗ?
ಯಾರು ಹೇಳ್ತಾರಿಪ್ಪ? ಯಾರು ಹೇಳ್ತಾರೋ?
ಉಣಿಸೇ ನೀ ಅಂತಿ ಮತ್ತ ಅವನೇ ಕೇಳ್ತೆ.
ಇಲ್ಲಿ ನೀವು ಮನ್ಯಾಗ ಇರ್ತಾನ್ರಿ ಅದಕ್ಕೆ.
ಅದಕ್ಕ ವಿಚಾರ ಹೇಳ್ಯಾರ.
ಏನ್ ಹೇಳ್ತಾರ್ರಿಪ್ಪ?
ಪರಮಾತ್ಮ ಪುಣ್ಯಾತ್ಮರ ಲಿಂಗ ರೂಪದಲ್ಲಿರ್ತಕ್ಕಂಥ ಅವ್ಯಕ್ತ ರೂಪದಲ್ಲಿರ್ತಕ್ಕಂಥ ಭಗವಂತ ಉಣುದಿಲ್ಲ.
ಉಣ್ಣದಿಲ್ಲ.
ಬಡ್ಡಿಗೆ ಬೇರಿಗೆ ನೀರ್ ಹಾಕಿದ ಹೆಂಗ ಮ್ಯಾಲ ಚಿಗುರಿಗೆ ಹೋಗಿ ಮುಟ್ಟುತ್ತದಲ್ಲ, ಹಂಗ ಒಡೆಯರ ಪೂಜಾರಿ ಸ್ವಾಮಿಗಳು ಉಣಿಸ್ರ ಅವನಿಗೆ ಮುಟ್ಟುತ್ತೈತೆ ತಿಳ್ಕೊಂಡು ಕಲ್ಪನಾ ಲೋಕದೊಳಗೆ ಉಣಿಸ್ತೀವಿ ನಾವು.
ಹೌದು,
ಈ ಮಾತು ಬಸವಣ್ಣವ್ರು ಹೇಳ್ಯಾರ, ನಾ ಹೇಳಿಲ್ಲ.
ಉಣಿಸ್ತೀವ್ರಿಪ್ಪ. ಹಾ ಹಾ, ಏನ್ರಿಪ್ಪ
ಅದಕ್ಕೆ ಬಂಧುಗಳೇ, ಅಂತ ಅಪರೂಪವಾಗಿರ್ತಕ್ಕಂಥ ಶ್ರಾವಣ ಮಾಸದೊಳಗೆ ನೀವೆಲ್ಲ ಶ್ರವಣ ಮಾಡ್ಲಿಕ್ಕೆ ಬಂದಿರಿ.
ಬಂದಾರ್ರಿಪ್ಪ?
ಏನು ಶ್ರವಣ ಮಾಡಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ,
ಏನನ್ನ ಮಾಡ್ಬೇಕಾಗ್ಯದ್ರಿ?
ಸತ್ಯವಾಗಿರ್ತಕ್ಕಂಥ ಭಗವಂತನ ಗುಣಗಾನವನ್ನ, ಭಗವಂತನ ಪುರಾಣವನ್ನ, ಚರಿತ್ರೆವನ್ನ ಒಂದು ವೇಳೆ ನೀವು ಕೇಳಿದ್ದಾದ್ರ, ಆರಂಭ ಹುಡುಗ ಏನ್ ಹೇಳಿದ?
ಕೇಳ್ಬೇಕ್ರಿ. ಏನಾಕ್ಕದ್ರಿಪ್ಪ? ಏನ್ ಹೇಳನ್ರಿ?
ನಿಗಮಕ್ಕ ಸಿಲ್ ಏನೋ ಶಬ್ದಕ್ಕ ಸಿಲುಕದ.
ಹೌದ್ರಿಪ್ಪ, ನಿಗಮಕ್ಕ ನೆಲುಕದ ಶಬ್ದಕ್ಕ ಸಿಲುಕದ.
ಅದಕ್ಕ ಇಷ್ಟು ಘನವಾಗಿರ್ತಕ್ಕಂಥ ಮಹಿಮೆ ಸಿದ್ಧರದೈತಂತ.
ಹೌದ್ರಿಪ್ಪ. ಎಷ್ಟು ರೀಪ?
ಅಂತ ಸಿದ್ಧರ ಮಹಿಮೆಯನ್ನ ನಾವು ಹೊಗಳಲಿಕ್ಕೆ ಸಾಧ್ಯ ಇಲ್ಲಪ್ಪ.
ಸಾಧ್ಯ ಇಲ್ಲ.
ಅದಕ್ಕ ಗಂಡ ಒಂದು ಬಡ್ಡ ಕುದುರೆ ತಗೊಂಡು ಬಂದಾರತ್ತ.
ಹೌದ್ರಿಪ್ಪ,
ಆ ಬಡ್ಡ ಕುದುರೆ ಹೊಟ್ಯಾಗ ಏನೇನೈತಿ, ಗಬ್ಬ ಕುದುರೆ ಹೊಟ್ಯಾಗ ಏನೇನೈತಿ ತಿಳ್ಕೊಂಡು ಶೇಖ ಸೈದರ ಜೋಡಿ ಯುದ್ಧ ಜಿದ್ದ ನಡೆದ.
ನಡ್ದದ್ರಿಪ್ಪ.
ನಡೆದಂತ ಸಂದೊಳಗ ಪುಣ್ಯಾತ್ಮರ ಏನಾಗ್ತದಂತ ಕೇಳಿದ್ರ, ಇದು ಗಬ್ಬು ಕುದುರೆ ಐತಿ ಅಂತ ಅವ್ರಿಗೆ ಗೊತ್ತೈತಿ.
ಏನಾಕ್ಕದ್ರಿ? ಗೊತ್ತೈತಿ.
ಆದ್ರೂ ತಂದು ಕೇಳ್ತಾರ, ಖರೆ ಖರೆ ಈ ಕುದುರೆ ಹೊಟ್ಯಾಗ ಏನೈತಿ ಅಂತ ಹೇಳಿದಾಗ ಬುತ್ತೂಳು ಬಿಳಿಯಾನ ಸಿದ್ಧ ಭಂಡಾರ ಹೊಡೆದ ಹೇಳ್ತಾನ, ಈ ಕುದುರೆ ಹೊಟ್ಯಾಗ ಹೊರಿ ಹುಲ್ಲ ಕೊಡ ನೀರು ಬಿಟ್ಟು ಮತ್ತೇನಿಲ್ಲ ಅಂತ ಹೇಳ್ತಾನ.
ಹೌದ್ರಿಪ್ಪ. ಏನ್ ಹೇಳ್ತಾನ್ರಿ? ಹೌದು ಹೌದ್ರಿಪ್ಪ, ಹೌದು.
ಸುಳ್ಳು ಹೇಳಿದೆ ಅಂದ್ರ ಕೊಯ್ಯದನ
ಅವಾಗ್ರಿಪ್ಪ. ಹೌದು
ಕೊಯ್ಯಿಸ್ತಾರ. ಆ ತಂದೆ ಗುರುವಿನ ಸ್ಮರಣೆಯನ್ನ ಮಾಡಿ ಕುದುರೆ ಗಬ್ಬಿದ್ದದ ಖರೇನ,
ಹೌದ್ರಿಪ್ಪ. ಕುದುರೆ ಕಾಪದ ಕರೆನ.
ಗಬ್ಬಿದ್ದದ ಖರೇನ, ಖರೆ ಹೊರಿ ಹುಲ್ಲು ಕೊಡ ನೀರು ಹೆಂಗಾಯ್ತು?
ಹೌದ್ರಿಪ್ಪ. ಹೆಂಗಾಯ್ತ್ರಿಪ್ಪ?
ಅದಕ್ಕೆ ಸಿದ್ಧರಂತ ಕರೆದಾರ.
ಹೌದ್ರಿಪ್ಪ, ಹೌದು
ಇಲ್ಲದ ಇದ್ದಂಗ ಮಾಡ್ತಾರ, ಇದ್ದದನ್ನ ಇಲ್ಲದಂಗ ಮಾಡ್ತಾರ, ಕಂಡ ಕನಸು ಹೇಳ್ತಾರ, ಉಂಡ ಊಟ ಹೇಳ್ತಾರ.
ಹೌದೌದು,
ಅದಕ್ಕ ಅವ್ರ ಹುಸುತಿಗೆ ಬೀಳಾಕ್ ಹೋಗ್ಬೇಡಪ್ಪ ಅಂತ ಹೇಳಿ ತೋರಿಸು ಸಲುವಾಗಿ ಅವ್ರು ಅದನ್ನ ಮಾಯಾದಾಟ ಮಾಡಿ ತೋರಿಸ್ಯಾರ.
ಮಾಡಿ ತೋರ್ಸ್ಯಾರ್ರಿಪ್ಪ.
ಹೌದಿಲ್ಲ? ಏಳು ಸರಕಿನ ಬಲಿ ಹಾಕ್ಯಾರ.
ಹೌದೌದು, ಹೌದ
ಇದರನ್ನ ಖರೆ ಖರೆ ತಿಳಿದು ಹೋಗ ಪಾಸ್ ಆಗತ್ತೆ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಅವಾಗ ಬಿಳಿಯಾನ ಸಿದ್ಧ ತಂದೆ ಗುರುವಿನ ಸ್ಮರಣೆ ಮಾಡಿ ಭಂಡಾರ ಹೊಡಿತಾನ,
ಹೊಡಿತಾನ್ರಿಪ್ಪ,
ಬಲಿ ಕತ್ತರಿಸಿ ಧರಣಿಗೆ ಬೀಳ್ತದ.
ಬೀಳ್ತದರಿಪ್ಪ.
ಅದಕ್ಕ ಭಂಡಾರ ಬಂಗಾರ ಅಂತ ಹೇಳ್ಯಾರ.
ಏನ್ ಹೇಳ್ತಾರ್ರಿ? ಬಂಗಾರ
ಭಂಡಾರ ಬಂಗಾರ ಅಂತ ಹೇಳ್ಯಾರ.
ಬಂಗಾರ ಅಂತ ಹೇಳ್ಯಾರ್ರಿಪ್ಪ.
ಅದಕ್ಕ ಆಗ ಅಂತಿದ್ರು ಬುಟ್ಟಿ ಬಂಗಾರ ಅಂತ.
ಹೌದ್ರಿಪ್ಪ.
ಈಗೇಲಿ ಬುಟ್ಟಿ ಬಂಗಾರ ಲಕ್ಷಕ್ಕೆ ಹೋಗೈತಿ.
ಹಾ ಹಾ
ಬುಟ್ಟಿ ಬಂಗಾರಕ್ಕಿಂತ ಬಟ್ಟು ಭಂಡಾರ ಲೇಸ ಅಂತ ಹೇಳ್ಯಾರ.
ಹೇಳ್ಯಾರ್ರಿಪ್ಪ.
ಆ ಭಂಡಾರ ಹೊಡೆದು ಕಡಿದ್ರು ಬಲಿ.
ಹೌದ್ರಿಪ್ಪ.
ಗಬ್ಬ ಕುದುರೆ ಹೊಟ್ಯಾಗ ಹೊರಿ ಹುಲ್ಲ ಕೊಡ ನೀರು ತೋರಿಸಿದ್ರು.
ಹೌದ್ರಿಪ್ಪ.
ಬಡ್ಡ ಕುದುರೆ ಅಂತ ಬರ್ತದ, ಅದನ್ನು ತಂದು ನಿಲ್ಲಿಸ್ತಾರೆ.
ಹೌದ್ರಿಪ್ಪ.
ಖರೆ ಖರೆ ಸಿದ್ಧಕ್ಕಿನಿಂದ ಗೊತ್ತಾಗಲಿ ಇದ್ರಾಗ.
ಇದನ್ನು ತೋರಿಸು ಅಂತ ಹೇಳ್ತಾರೆ.
ಅವಾಗ ಬಿಳಿಯಾನ ಸಿದ್ಧ ತಂದೆ ಗುರುವಿನ ಸ್ಮರಣೆಯನ್ ಮಾಡಿ ಮಾನ ಅಪಮಾನ ಎಲ್ಲ ನೀ ಕೊಟ್ಟ ಭುಕ್ಷಿ ಅಂತ ಹೇಳ್ಯಾರ. ಅದಕ್ಕೆ ಸುರುವಿಗಿನ.
ಹೌದು ಹೌದ್ರಿಪ್ಪ. ಹೌದು.
ಅವಾಗ ಪುಣ್ಯಾತ್ಮರೇ ಮತ್ತೆ ತಂದೆ ಗುರುವಿನ ಸ್ಮರಣೆ ಮಾಡಿ ಭಂಡಾರ ಹೊಡೆದು ಬಿಟ್ಟ.
ಹೊಡೆದು
ಈ ಕುದುರೆ ಹೊಟ್ಯಾಗ ಪಂಚ ಕಲ್ಯಾಣ ಗಂಡ ಅಬಲಕ್ ಮರಿನೈತೆ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ. ಹೌದು.
ಇದು ಪಕ್ಕ ಸುಳ್ಳಂದ್ರು.
ಅವಾಗ ಏನ್ ಮಾಡ್ತಾರ್ರಿಪ್ಪ?
ಅದನ್ನ ಪಾತಿ ಹಾಕ್ತಾರ, ಅದನ್ನ ಕೊಯ್ತ ತೆಗೆದು ನೋಡಿದಾಗ ಅದ್ರ ಹೊಟ್ಯಾಗ ಪುಣ್ಯಾತ್ಮರೇ ಪಂಚ ಕಲ್ಯಾಣ ಗಂಡ ಅವಲಕ್ಕ ಮರಿನ ಇತ್ತು ಅಂತ ತಿಳ್ಕೊಂಡು ಹಿಂಗ ಹಿರಿಯಾರು ಹೇಳ್ಕೊಂಡು ಬಂದಿದ್ರು.
ಹ ಹೌದು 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 ಹೌದ್ರಿಪ್ಪ. ಹೌದು ಹೌದು.
ಅವಾಗ ಅವರು ಸೈದರೆಲ್ಲ ಸಾಗರ ಅಡ್ಡ ಬಿದ್ದು ಶರಣಾಗತಿ ಹೊಂದುತ್ತಾರ.
ಹೊಂದುತ್ತಾರ್ರಿಪ್ಪ.
ಹೊಂದಿದಾಗ ಹೇಳ್ತಾರ, ಬಂಧುಗಳೇ, ನಿಮ್ಮಲ್ಲೇ ಇಂಥ ಶಕ್ತಿ ಇರ್ಬೇಕಾದ್ರೆ ನಿಮ್ಮ ತಂದೆಯಲ್ಲಿ ಎಂತದಿರ್ಬೇಕು?
ಹೌದು. ಎಂತದ್ದಿರಬೇಕು?
ನಿಮ್ಮಲ್ಲಿ ಇಂಥ ಶಕ್ತಿ ಇರ್ಬೇಕಾದ್ರ ನಿಮ್ಮ ತಂದೆಯಲ್ಲಿ ಎಂತ ಶಕ್ತಿ ಇರಬೇಕು ಅಂತಕ್ಕಂಥದ್ದು ಚಿಂತನೆ ನಡೆದು ನೋಡ್ಲಿಕ್ಕೆ ಬರ್ತಾರ.
ಬರ್ತಾರ್ರಿಪ್ಪ.
ಎಟ್ಟಂಗ ಹೇಳದ ಎಲ್ಲ ದಂಡ ತರಬಿ ಔದು ಸಿದ್ಧ ಎಲ್ಲಿ ಬರ್ತಾನಂತ ಕೇಳಿದ್ರೆ ಗುಡ್ಡಕ್ಕೆ ಬರ್ತಾನ.
ಗುಡ್ಡಕ್ಕೆ ಬರ್ತಾನ್ರಿಪ್ಪ.
ಅವಾಗ ತಂದೆ ಅವಸ್ಥಿತಿ ಹೇಳ್ತಾನ, ಯಾರಿಗೆ ಮುಖ ತೋರಿಸಬಾರ್ದ ತಿಳ್ಕೊಂಡು ನನ್ನ ಕನಸಿತ್ತು.
ಏನಂತ್ರಿಪ್ಪ? ಹೌದು.
ಆ ಅದೇ ಪ್ರಸಂಗ ಬಂದದ. ನಿಮ್ಮ ತಂದೆ ಎಲ್ಲಿ ಹೋಗ್ಯಾನಂತ ನೀ ಬಂದು ಕೇಳಿದ್ರ ಎರಡು ಮಾತ ಸುಳ್ಳು ಹೇಳು.
ಏನಂತ್ರಿಪ್ಪ?
ಬಂದು ಕೇಳ್ತಾನ, ಅಣ್ಣ ಅಪ್ಪ ಎಲ್ಲಿ ಹೋಗ್ಯಾನಂತ.
ಹಾ ಹಾ ಅವಾಗ್ರಿಪ್ಪ.
ರಥದ ಮನೆಗೆ ಹೋಗಿರ್ಬೇಕಂದ.
ಹೌದ್ರಿಪ್ಪ.
ಅಲ್ಲಿ ಓಡಿ ಹೋದ. ಅಮ್ಮಗ ಕೇಳಿದ ಅವಾಗ ಪದ್ಮಾವತಿಗೆ, ಅವ ಅಪ್ಪ ಬಂದ ಅಂತೇಳಿ.
ಅವಾಗ ಏನ್ ಹೇಳಿದಳ್ರಿಪ್ಪ ತಾಯಿ?
ಎಂತ ಹುಚ್ಚದಿವೋ, ಲಗ್ನದಾಗ ಸಹಿತ ನನ್ನ ಮುಖ ಅವನು ಆ ಪುಣ್ಯಾತ್ಮರು ನೋಡಿಲ್ಲ, ಅವ್ರ ಮುಖ ನಾ ನೋಡಿಲ್ಲ, ಮತ್ ಈಗ ಹೆಂಗ ಬರ್ತಾರ ನಿಮ್ಮ ಅಪ್ಪ ನನ್ನ ಬಲ್ಯಕ್ಕ?
ಹೌದು. ಹೌದು. ಹೌದ್ರಿಪ್ಪ ಹೇಳ್ತಾಳ.
ಬಹಳ ಸಿಟ್ಟು ಬರ್ತೀವಿ.
ಅವಾಗ ಏನ್ ಮಾಡಿದ್ರಿಪ್ಪ?
ಎಲ್ಲ ಸುಳ್ಳಾಯ್ತು. ಹೊಡೆದ ಪುಣ್ಯಾತ್ಮರು ಬಂದ ಔದು ಸಿದ್ಧ ತ್ರಿನೇತ್ರಧಾರಿ ಮಾದಣ್ಣಗ ಮೂರು ಏಟು ಹೊಡಿತಾನ.
ಹೊಡಿತಾನ್ರಿಪ್ಪ.
ಒಂದೇಟು ಮಾತ್ರ ಮಾದಣ್ಣಗ ತೊಳೆದೆಲ್ಲ ಅಮಸಿದ್ದ ಬೆಣ್ಣು ಕೊಡ್ತಾನ.
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಇನ್ನು ಇವರಿಗೆ ನಮಗೆ ಇಲ್ಲಿ ಜೀವನ ಆಗುದಿಲ್ಲ ಅಂತಕ್ಕಂಥ ಆಲೋಚನೆಗೆ ಬರ್ತದ.
ಬರ್ತದ್ರಿಪ್ಪ.
ಅಪ್ಪ ಇಂಥವ್ರು ಅವತಾರ ಪುರುಷರು ಹುಟ್ಟುತ್ತಾರೋ ಅಂತ ತಿಳ್ಕೊಂಡು ಮೊದಲ ಹೇಳಿದ್ರಂತ.
ಹೌದು ಹೌದು ಹೌದ್ರಿಪ್ಪ.
ಹ್ಯಾಂಗ ಮೊದಲು ಹೇಳಿದ್ರು ಕೇಳು.
ಹೆಂಗ ಹೇಳಿದ್ರು? ಹಾ
ಇವರೆಲ್ಲ ವಯಸ್ಸಾಗಿರ್ತಕ್ಕಂಥವ್ರು.
ಹೌದು
ರಾತ್ರಿ ನೋಡಿನ, ಬಹುತೇಕ ಈ ವರ್ಷ ನಮ್ಮ ವಾಲಗದ ಮ್ಯಾಳ ಪುಣ್ಯಾತ್ಮರೇ ಒಂದ್ ಗಂಟೆಕ ಡೊಳ್ಳುಗಳು ಬಹಳ ಮಂದಿ ವಾಲಗ ಬಡಿಯವ್ರು ದಂಡಿಗೆ ನಿಲ್ತದ. ನಾವು ನಾವು ವಾಲಗ ಕೂತಿದ್ದೇವ.
ಹೌದೌದ್ರಿಪ್ಪ.
ನಾನು ಸುಮ್ ಮಾಡ್ಕೊಂತ ಬಂದೀನಿ.
ಹೌದು.
ನಾನು ವಾಲಗಕ್ಕೆ ಹೋಗೋ ಸಂದರ್ಭದಾಗ ದಂಡಿಗೆ ನಿಲ್ತಿದ್ರು, ಈ ಮುತ್ತೆ ಒಬ್ಬ ನಡುವು ನಿಲ್ತಿದ್ದ.
ಹೌದು ಹೌದ್ರಿ.
ನಿನ್ನಿನ ದಿವಸ ರಾತ್ರಿ ನೋಡಿ ಪ್ರತಿಯೊಬ್ಬರು ನಟ್ಟು ನಡುವ ಡೊಳ್ಳು ಇಡ್ತಿದ್ರು, ಇವರಿಬ್ರು ಕೂಡ ನಗ್ತಿದ್ರು.
ಹೌದು
ಅವಾಗ ವಾಲ್ಗ ಬಡಿಬೇಕಾದ್ರೆ ಹೊರಗೆ ಹೋಗ್ತಿತ್ತು ಮಂದಿ, ಒಳಗ್ ಹೊಂಟಾರಂದ್ರ ಈ ವರ್ಷ ಮ್ಯಾಳ ಅಲ್ಗರ್ಜಿ ಮ್ಯಾಳ ಕೂಡಿಲ್ಲ ಅಂತ ಹೇಳ್ತಿದ್ರು.
ಹೌದು ಹೌದು ಹೌದ್ರಿಪ್ಪ.
ನಿಮ್ಮ ವಾಲಗದಾರ ಸೇವೆ ಹಗರಲ್ಲ ಬಂಧುಗಳೇ.
ಹೌದು ಹೌದು
ಆ ಮುತ್ಯಾಗ ಕುಣಿಸರಿ ನೆಟ್ಟ ಕುಂದ್ರಾಕ್ ಬರುದಿಲ್ಲ.
ಬರುದಿಲ್ರಿಪ್ಪ.
ಆದ್ರೂ ಪುಣ್ಯಾತ್ಮರೇ ಹೋದ ವರ್ಷ ಒಂಬತ್ತು ಲಕ್ಷ ಕೊಟ್ಟು ಮೂರು ವರ್ಷದಿಂದ ಬೀರದೇವ್ರ ಮೂರ್ತಿ ಮಾಡ್ರಿ ಕಲ್ಲಾಗ. ಈ ವರ್ಷ ಮತ್ತ ಐದು ಲಕ್ಷ ಕೊಟ್ಟಪ್ಪ ನಂದಿ ಮಾಡ್ಯಾರ.
ಹೌದು. ಹೌದು ಹೌದ್ರಿಪ್ಪ.
ಒಂದ್ ರೂಪಾಯಿ ಹಂಚಿ ಹೋಗ್ಲಾರ್ದ ಖರೆ ಖರೆ ಸೇವಾ ನಿಮ್ಮ ವಾಲಗದವ್ರದ.
ಹೌದು ಹೌದು.
ಈ ಹಾಡಾರ್ದೇನ್ ಪುಣ್ಯಾತ್ಮ ರಾತ್ರಿಗೆ ಬಾಳದ ಮೂರು ಸಂದ್ ಬಂದು ಅಂದ್ರೆ ಇವರು ಇರ್ಲಿ, ಯಾವ್ದಾದ್ರೂ ಸೇವಾ ಆಯ್ತು ಬಂಧುಗಳೇ.
ಹಾ
ಆದ್ರೆ ನಾನು ಒಂದು ಮಾತು ಹೇಳ್ತನು, ಭಂಡಾರದೊಳಗ ಅವ ದೊಡ್ಡವ, ಇವ್ ಸಣ್ಣವ, ಇವ್ ಸಣ್ಣ, ಅವ್ ದೊಡ್ಡವ, ಅದು ಭೇದ ತೆಗೆದಗಿರಿ.
ಅದರಿಪ್ಪ. ಏನ್ರಿ ತೆಗೆದು
ನಿಜವಾಗಿರ್ತಕ್ಕಂಥ ಒಂದು ಮಾತು ತಾವೆಲ್ಲ ನೆನಪಿಟ್ಟುಕೊಂಡು ಶಿವಸಿದ್ಧ.
ಏನ್ ನೆನಪಿಟ್ಟುಕೊಳ್ಳೋದ್ರಿಪ್ಪ?
ಒಂದ ಮುದುಕಿ ಸಂತಿಗೆ ಬಂದಿತ್ತ.
ಆಯಿ ಸಂತಿಗೆ ಬಂದಿಲ್ರಿ.
ಆಯ್ ಬೇರೆ ಮುದುಕಿ ಬೇರೆನ?
ಏ ಬಂದರ್ಲ.
ಮತ್ ನಾ ಆಯ್ ಸಂತಿ ಬಂದು ಮುದುಕಿ ಅಂತನೇ ಹೇಳ್ತಿಲ್ಲ. ಆ ಆ ಸಂತಿ ಬಂದಾಗ ಅದಕ್ಕೆ ಮುದುಕಿಗೆ ಬೌಳಿಕೆ ಬಂತ ಕಣ್ಣಿಗೆ ಬಿತ್ತಲ್ಲಿ.
ಹೌದು ಹೌದು. ಬಿದ್ದಳ್ರಿಪ್ಪ.
ಅಕ್ಕಿ ಮೊಮ್ಮಗ ಏನ್ ಮಾಡ್ತಂದ್ರ ಓಡಿ ಹೋಗಿ ನೀರ್ ತಗೊಂಡು ಬರಾಕ್ ಹೋತದ ಹೋಟೆಲ್ ಇತ್ತು.
ಹೌದ್ರಿಪ್ಪ.
ನೀರ್ ತುಂಬ್ಕೊತಿತ್ತು ಹುಡುಗ.
ಅವಾಗ್ರಿ ಏನಾತ್ರಿಪ್ಪ?
ಅವಾಗ ಒಬ್ಬ ಕಲ್ತಾವ್ ಬಂದಲ್ಲಿ.
ಕಲ್ತಾವ್ರಿಪ್ಪ.
ಅವ ಏನ್ ಕೇಳಿದ, ಏ ತಮ್ಮ ನೀ ಸಾಲಿ ಕಲ್ತದಿಲ್ಲ ಅಂದವ್.
ಏನ್ ಹೇಳ್ತಾನ್ರಿ? ಹೌದು ಹೌದ್ರಿಪ್ಪ.
ಕಲ್ತೇನೆ ಅಂದವ್.
ಹಾ
ಮತ್ತ ಅಲ್ಲಿ ಮ್ಯಾಲ ಏನು ಬರ್ದಾರ ಅದಕ್ಕೆ ಓದ್ಲಕ್ ಬರ್ತೈತಿ, ಎದಕ್ ಒಯ್ಲತ್ತಿ ನೀರ್, ಎದಕ್ ಒಯ್ಯತ್ತಿದಿ?
ಬೋರ್ಡ್ ಹಚ್ಚಾರ ಓದಾಕ್ ಬರ್ದ್ರಣ್ಣ. ಹೌದು.
ಕುಡಿಲಕ್ ಒಯ್ಲತ್ತೀನಿ ಎಂದ.
ಅವಾಗ್ರಿ.
ಅಲ್ಲಿ ಮ್ಯಾಲ ಬೋರ್ಡ್ ಹಚ್ಚಾರು, ಕಾಲ ತೊಳಿ ನೀರು, ಕೈ ಕಾಲು ತೊಳ್ಕೊಂಡು ನೀರತ್ತು ಬೋರ್ಡ್ ಹಚ್ಚಾರು, ನೀರೇ ಕುಡಿಲಕ್ ಹೋಯ್ತೇನೆ, ಬುದ್ಧಿ ಐತಿಲ್ ನಿನಗಂದವ್.
ಹೌದು. ಅವಾಗ ಹುಡುಗೇನ್ ಹೇಳ್ತಾನ್ರಿಪ್ಪ?
ಆ ಹುಡುಗಂದ್ರೆ ನನಗ ಬುದ್ಧಿ ಐತ್ರಿ, ಇದು ಕುಡಿ ನೀರಿನ ಚಾವಿ ಬೋರ್ಡ್ ಹಚ್ಚನ್ರಿ, ಇಲ್ಲಿ ಕೈ ಕಾಲು ತೊಳಿ ಬೋರ್ಡ್ ಹಚ್ಚನ್ರಿ, ಮ್ಯಾಲ ಟಾಕಿ ಒಂದು ಇಟ್ಟಾನಂದಪ್ಪ.
ಹೌದು ಹೌದು ಹೌದ್ರಿಪ್ಪ. ಹೌದು.
ಹಂಗ ಇಲ್ಲಿ ನಾವೆಲ್ಲ ಹನ್ನೆರಡು ಹೆಸರದಾವ, ಮ್ಯಾಲ ಪರಮಾತ್ಮ ಒಬ್ಬ ಅದಾನ.
ಅದಾವ್ರಿ. ಒಪ್ಪದಾಣ.
ಕೃಷ್ಣಾ ನದಿ, ಗಂಗಾ ನದಿ, ಯಮುನಾ ನದಿ, ವೇದಗಂಗಾ, ದೂದಗಂಗಾ ಹೊಳಿಗಳ ಹೆಸರದಾವ.
ಹೌದು. ಅದಾವ್ರಿಪ್ಪ.
ಸಮುದ್ರದ ಕೂಡಿದ ಬಳಕ ಎಲ್ಲರ ಹೆಸರೈತೆ ಹುಡುಕ್ಯಾಡ್ತೀರ ಹೋಗಿ ನಿಮ್ ಹೊಳಿ ಎಲ್ಲಿ ಐತಿ ಅಂತೇಳಿ.
ಅಲ್ಲ ಹುಡುಕ್ಯಾಡಕ್ ಬರ್ತೈತಿ.
ಹಂಗ ಪುಣ್ಯಾತ್ಮರೇ ಅಮೋಘ ಸಿದ್ಧ ಬೀರ ದೇವ್ರು ಎಲ್ಲಾ ದೇವ್ರದ್ದು ಏನೈತಿ ಅಂತ ಕೇಳಿದ್ರ ಜಗತ್ತಿನಾಗ ಭಂಡಾರ ಭಕ್ತರ ಬಾಳನ ಬೆಳಗಲಿಕ್ಕೆ ಬಂದಿರತಕ್ಕಂಥ ಭಾಗ್ಯವಂತರಿವರೆಲ್ಲರೂ.
ಹೌದ್ರಿ. ಹೌದು.
ನಾವು ಅವರನ್ನ ಹಾಡಿ ಹರಿಸೋದು ಅಷ್ಟ ನಮ್ಮ ಕೆಲಸ ಐತಿ. ಅವರ ನಿಂದೆ ಮಾಡಿ ಪಾಪ ಕಟ್ಕೊಳ್ಳೋದು ಪುಣ್ಯಾತ್ಮರ ನಮಗ ಬೇಕಾಗಿಲ್ಲ.
ಅಷ್ಟಾದ್ರಿಪ್ಪ. ಹೌದು.
ಇದು ನಿಜವಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಂಡೆ ಅಂದ್ರ ಆ ಮ್ಯಾಲ ಟಾಕಿ ಒಂದ ಹೆಂಗಿತ್ತಲ್ಲ ಹಂಗ ತೆಳಗ ಪುಣ್ಯಾತ್ಮರ ನಾವು ಶಾಣ್ಯಾರು ಕೂಡಿ ಗದ್ಲ ಹಿಡ್ಸತ್ತಿದ್ದ ನಾವು. ಇದು ಕುಡಿ ನೀರಿಂದ ಐತಿ, ಇದು ಇದು ಇದ್ರದೈತೆ.
ಹೌದೌದು.
ಆ ಹುಡುಗಂದ ಅವಾಗ ಅವಾಗ ಹೋಟೆಲ್ದಾಗ ಕೆಲ್ಸಕ್ಕೆ ಹೋಗ್ತೇನ್ರಿ, ಮ್ಯಾಲ ಟಾಕಿ ಎರಡಕ್ಕೂ ಒಂದ ಜೋಡಿಸ್ಯಾನಂದತ್ತ.
ಹಾ ಹೌದು ಹೌದ್ರಿಪ್ಪ. ಹೌದು
ಎರಡಕ್ಕೂ ಜೋಡಿ ಒಂದ ಜೋಡಿಸ್ಯಾನಂದತ್ತ.
ಹೌದು.
ನೀವ್ ನೋಡ್ಬೇಕ್ರ ಬಾಳ್ ಬೆರಕಿರ್ತೀರಿ ವ್ಯಾಪಾರಿಗಳು. ಹೆಂಗ ಬೆರಕಿರ್ತೀರಿ ತಕ್ಕಂದ್ರೆ ವಸ್ತು ಇರೋದು ಒಂದೇ ಇರ್ತತೆ, ಅದಕ್ಕೊಂಜರ ಬಣ್ಣ ಬೇರೆ ಹಚ್ಚಿರ್ತಿ, ಇದಕ್ಕೊಂಜರ ಬಣ್ಣ ಕಡಿಮೆ ಹಚ್ಚಿರಿ, ಇದಕ್ಕೆ ರೇಟ್ ಇತ್ತತ್ ಇಟ್ಟರಿ, ಇದಕ್ಕೆ ರೇಟ್ ಇಟ್ಟತ್ತಿಟ್ರಿ, ಕರೆ ತೆಗೆದ್ ನೋಡ್ರಿ ಎಲ್ಲ ಒಂದೇ ಇರ್ತೈತಿ.
ಹಾ ಹೌದು ಹೌದ್ರಿ. ಒಂದ ಇರ್ತದ್ರಿಪ್ಪ.
ಆ ಹೌದು.
ಹೌದು. ಹಾ ಹಾ.